ಗಾಯ್ಸ್, ಇದೇನು ಗೊತ್ತಾ? ಹೆಸರುಕಾಳು ಸಬ್ಸಿಗೆ ಪಲ್ಯ. ಹೆಸರುಕಾಳು ಸಬ್ಸಿಗೆ ಸೊಪ್ಪು ಬೇಯಿಸಿ ಆ ಕಟ್ಟಲ್ಲಿ ಬಸ್ಸಾರು ಮಾಡಿರೋದು. ಇವತ್ತು ಫ್ರೈಡೆ. ಓಕೆ, ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಗಾಯ್ಸ್, ಬೆಂಗಳೂರಿಗೆ ಹೋಗಿದ್ದಾಯಿತು, ಬಂದಿದ್ದಾಯಿತು, ಎಲ್ಲ ಆಯಿತು. ಜನಗಳ ಮಧ್ಯೆ ಇದ್ದರೆ ಏನು ಯೋಚನೆ ಮಾಡಲ್ಲ, ಆರಾಮಾಗಿರ್ತೀನಿ. ಆ್ಯಸ್ ಯೂಶ್ವಲ್ ಮನೆಗೆ ಬಂದರೆ ಅದೇ ಯೋಚನೆಗಳು. ಯಾವಾಗ ಈ ಯೋಚನೆಗಳಿಗೆ, ಈ ಚಿಂತೆಗಳಿಗೆ ಯಾವಾಗ ಎಂಡಿಂಗು ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ. ನನ್ನ ಪ್ರಾಬ್ಲಮ್ಗೆ ಸಲ್ಯೂಷನ್ನೇ ಇಲ್ಲ ಅಂಥ ಸಮಸ್ಯೆ ನಂದು. ಹೇಳ್ಕೊಳ್ಳೋಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ, ಅನುಭವಿಸೋಕ್ಕೂ ಆಗಲ್ಲ ಅಂಥ ಸಮಸ್ಯೆ ನಂದು. ನಾನು ಎಲ್ಲೇ ಕೇಳಿದ್ರು, ಎಲ್ಲೇ ಯಾರಾದರೂ ನನಗೆ ಹೇಳೋದಾದರೆ, ನಾನು ಹೀಲರ್ ಆಗ್ಬೋದಂತೆ, ಬೇರೆಯವರ ನೋವುಗಳನ್ನ ಹೋಗಲಾಡಿಸ್ಬೋದಂತೆ. ಅದಕ್ಕೆ ಅನಿಸುತ್ತೆ ನನಗೆ ಜಾಸ್ತಿ ನನ್ನ ಪ್ರಾಬ್ಲಮ್ಗಳಿಗೆ ಸಲ್ಯೂಷನ್ ಹೇಳೋವಂಥ ಟಿಪ್ ಹೇಳಬೇಕು ಅಂತ ಯಾವಾಗಲೂ ನನ್ನ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಸಮ್ಟೈಮ್ಸ್ ಅನಿಸುತ್ತೆ, ನಾನೇ ನೋವಲ್ಲಿದ್ದೀನಿ, ಬೇರೆಯವರಿಗೆಲ್ಲ ಏನು ಹೇಳಬೇಕು ಅಂತ ಅನಿಸುತ್ತೆ. ನನ್ನ ನೋವುಗಳು, ನನ್ನ ಚಿಂತೆಗಳಿಗೆ ಇನ್ನೂ ಸಲ್ಯೂಷನ್ ಸಿಕ್ಕಿಲ್ಲ ಟಿಲ್ ನಾವು. ಆದರೂ ನಾನು ಬೇರೆಯವರಿಗೆಲ್ಲ ಥರ ಟಿಪ್ಪೆಲ್ಲ ಹೇಳ್ತೀನಲ್ಲ, ಅವಾಗ ಬೇಜಾರಾಗುತ್ತೆ. ನಾನು ಯಾಕೆ ಆ ಥರ ಆ ಲೈನ್ ಆರಿಸ್ಕೊಂಡೆ ಟಿಪ್ ಹೇಳೋದು, ಒಬ್ಬರಿಗೆ ಸಲ್ಯೂಷನ್ಗೆ ಪರಿಹಾರ ಹೇಳೋದು ಅಂದರೆ, ಇದುವರೆ ತನಕ ಬರೀ ನಾನು ಪೇಯ್ನೇ ಅನುಭವಿಸಿರೋದು. ಮೇಲೆ ಸುಮ್ಮನೆ ನಗ್ತಾ ಇರ್ತೀನಿ ಜನಗಳ ಜೊತೆ ಸೇರಿದಾಗ, ಒಂಟಿಯಾಗಿದ್ದಾಗ, ಒಬ್ಬಳೇ ಇದ್ದಾಗ ಬರೀ ಕೊರಗೋದಷ್ಟೇ. ನಾನು ಪೇಯ್ನಲ್ಲಿದ್ದೀನಲ್ಲ, ನಾನು ಅನುಭವಿಸಿರೋ ಪೇಯ್ನ್ಗಳು ಅದು ಬೇರೆ ಯಾರು ಅನುಭವಿಸ್ಬಾರ್ದು, ಅವರಿಗೆ ಸೊಲ್ಯೂಷನ್ ಸಿಗಬೇಕು ಅಂತ ಟಿಪ್ಗಳು ಹೇಳೋದು. ಯಾವಾಗ ಅದೇನು ಪ್ರಾರಬ್ಧ ಕರ್ಮ ಮಾಡಿದ್ನೋ ಗೊತ್ತಿಲ್ಲ, ಈಗ ಸಫರ್ ಪಡ್ತಾಯಿದ್ದೀನಿ.
ನಾನು ಈ ಟಿಪ್ಗಳು ಹೇಳೋದು, ಜನಗಳಿಗೆ ಒಂದು ಸೊಲ್ಯೂಷನ್ಗೆ ಏನಾದರೂ ಪರಿಹಾರ ಹೇಳೋದು, ಈ ಥರ ಮಾಡಿದ್ರಾದರೂ ಕರ್ಮ ಪಾಪಗಳು ಕಳೆಯುತ್ತೇನೋ ಅನ್ನೋ ಒಂದು ದೃಷ್ಟಿಲಿ ಹೇಳ್ತೀನಿ. ಆದರೂ ಸುತ ಮತ್ತೆ ನನಗೆ ಬೇಜಾರಾಗ್ತಾನೆ ಇರ್ತೀನಿ, ಡಿಪ್ರೆಸ್ ಆಗ್ತಿರ್ತೀನಿ, ಮತ್ತು ನಾನೇ ನಾನೇ ಹೀಲ್ ಆಗ್ತಿರ್ತೀನಿ. ನಿಜವಾಗ್ಲೂ ಸಾಕು ಸಾಕು ಅನಿಸ್ಬಿಟ್ಟಿದೆ. ಇದಕ್ಕೆಲ್ಲ ಯಾವಾಗ ಕೊನೆ ಅನ್ನೋದೇ ನಿಜವಾಗ್ಲೂ ಗೊತ್ತಿಲ್ಲ. ಎಷ್ಟು ದೇವ್ರು ಮಾಡಿದ್ರು, ಏನು ಮಾಡಿದ್ರು, ಏನು ಬಿಟ್ಟರು, ನನ್ನ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗಲ್ಲ. ಮೇಲಕ್ಕೆ ಹೋದಾಗ ಮಾತ್ರ ಸೊಲ್ಯೂಷನ್ ಸಿಗುತ್ತೆ ಅಂತ ಕಾಣುತ್ತೆ. ನಾನು ಅವಾಗೆಲ್ಲ ಲಾಸ್ಟ್ ವೀಡಿಯೋಸ್ಗಳಲ್ಲಿ, 2 ಇಯರ್ಸ್ ಬ್ಯಾಕ್ ವೀಡಿಯೋಸ್ಗಳಲ್ಲಿ ಹೇಳಿದ್ದೆ, ನಾನು ತುಂಬ ಕಷ್ಟದಲ್ಲಿದ್ದಾಗ ರೋಡಲ್ಲಿ ನಡ್ಕೊಂಬರ್ತಾಯಿದ್ದೆ. ಆಗ ಒಬ್ಬ ಗುರುಗಳು ಹೇಳಿದರು, ನೀನು 4 ಜನಕ್ಕೆ ಬೆಳಕಾಗ್ತೀಯ ಅಂತ ಹೇಳಿದರು. ಅವಾಗ ನಾನು ಸುಳ್ಳು ಹೇಳಿದ್ರೆ, ನಿನ್ನ ಹೆಬ್ಬೆಟ್ಟಲ್ಲಿ ಜ್ಯೋತಿದು ಚಿತ್ರ ಇದೆ ನೋಡ್ಕೊ ಅಂತ ಹೇಳಿದರು. ಕಾಣಲ್ಲ, ಹತ್ರದಿಂದ ನೋಡಬೇಕು, ಹತ್ರದಿಂದ ನೋಡಿದ್ರೆ ಕಾಣುತ್ತೆ. ಮೇ ಬಿ ನನಗೆ ಅದಕ್ಕೆ ಅನಿಸುತ್ತೆ ನಾನು ಬರೀ ಟಿಪ್ಗಳು ಹೇಳೋದು, ಸೊಲ್ಯೂಷನ್ಸ್ಗೆ ಪರಿಹಾರ ಹೇಳೋದು, ಅದಕ್ಕೆ ನನಗೆ ಆ ಥಾಟ್ ಬಂದಿದೆ ಅನಿಸುತ್ತೆ. ನಾನು ಎಲ್ಲೇ ಕೇಳಿದ್ರು ನೀವು ಹೀಲರ್ ಆಗ್ಬೋದು ಅಂತ ಹೇಳ್ತಾರೆ. ನನಗೆ ಬೇಕಾದಷ್ಟು ನೋವುಗಳಿದ್ದಾವೆ, ಅದಕ್ಕೆ ಸೊಲ್ಯೂಷನ್ ಸಿಕ್ಕಿಲ್ಲ, ನಾನು ಹೆಂಗೆ ಹೀಲರ್ ಆಗಕ್ಕೆ ಸಾಧ್ಯ ಅಂತ ಅನಿಸುತ್ತೆ. ಅದರಿಂದ ಅನಿಸುತ್ತೆ ನನಗೆ ಎಲ್ರಿಗೂ ಟಿಪ್ ಹೇಳಬೇಕು, ಸಮಸ್ಯೆಗಳಿಗೆ ಪರಿಹಾರ ಹೇಳಬೇಕು ಅಂತ ಯೋಚನೆಗಳು ಬರ್ತಾ ಇರುತ್ತೆ. ಸುಮ್ಮ ಸುಮ್ಮನೆ ಎಲ್ಲರಿಗೂ ಎಲ್ಲ ಯೋಚನೆಗಳು ಬರಲ್ಲ. ನಾನು ಆ ಥರ ಹೀಲರ್ ಆಗಬೇಕು ಅಂದರೆ ಇನ್ನೂ ಸ್ವಲ್ಪ ನಾನು ಪರಿಪಕ್ವ ಆಗಬೇಕು, ಇನ್ನು ಏಜ್ ಕಳಿಬೇಕು, ನನ್ನ ಜವಾಬ್ದಾರಿಗಳು ಮುಗಿಬೇಕು, ಆಮೇಲೆ ಮೇ ಬಿ ಹೀಲರ್ ಆಗ್ಬೋದು ಅಂತ ಕಾಣುತ್ತೆ. ನೋಡೋಣ what will happen. ಇಲ್ಲಿ ನನಗೆ ನನ್ನ ಸ್ವಂತ ಸ್ವಂತ ವೈಯಕ್ತಿಕ ಜೀವನದ ಬಗ್ಗೆ ನಾನು ಯೋಚನೆ ಮಾಡಿದೆ ಅಂದರೆ ಅದಕ್ಕೆ ಸೊಲ್ಯೂಷನ್ನೇ ಸಿಕ್ಕಲ್ಲ. ಬರೀ ಯೋಚನೆ ಮಾಡ್ತಾಯಿರ್ತೀನಿ ಬೇರೆಯವ್ರ ಬಗ್ಗೆ. ಬೇರೆಯವ್ರಿಗೆ ಏನಾದರೂ ಸೊಲ್ಯೂಷನ್ ಹುಡುಕಬೇಕು ಅಂದರೆ ಪಟ್ಟನಾಗೆ ಸೊಲ್ಯೂಷನ್ ಸಿಕ್ಬಿಡುತ್ತೆ ನನಗೆ. ಆಗ ನೋಡಿದ್ರೆ ಅವರು ಗುರುಗಳು ಹೇಳಿದ ಮಾತು ನಿಜ ಅನಿಸುತ್ತೆ. ನೋಡೋಣ ಮುಂಬರುವ ದಿನಗಳಲ್ಲಿ what will happen. ಆಸೆಗಳನ್ನೇ ಬಿಟ್ಬಿಡಬೇಕು, ಆಸೆಗಳನ್ನೇ ಬಿಟ್ಟು ಜೀವಿಸ್ಬೇಕು. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.